ಮಹಾವಿಷ್ಣುವಿನ ದಶಾವತಾರದ ಬಗ್ಗೆ ಯಾರಿಗೆ ತಾನೇ ತಿಳಿದಿಲ್ಲ? ವಿಷ್ಣು ದಶಾವತಾರವನ್ನು ಎತ್ತಲು ಕಾರಣವಾದರೂ ಏನು? ಆ ಅವತಾರಗಳಾದರೂ ಯಾವುವು? ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿದುಕೊಂಡು ಬಿಡೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ವಿಷ್ಣುವಿನ ದಶಾವತಾರಗಳು ತುಂಬಾ ಪ್ರಮುಖವಾದವು. ಪ್ರತಿಯೊಂದು ಅವತಾರದಿಂದಲೂ ವಿಷ್ಣು ಜಗತ್ತಿಗೆ ಒಳ್ಳೆಯದನ್ನೇ ಮಾಡಿದ್ದಾರೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ವಿಷ್ಣುವಿನ 10 ಅವತಾರಗಳು ಆತನ 10 ವಿವಿಧ ಗುಣಗಳನ್ನು ತಿಳಿಸುತ್ತವೆ ಎಂದು ಹೇಳಲಾಗುತ್ತೆ. ಇತ್ತೀಚೆಗೆ ನಾವು ದೇವಿ ಪಾರ್ವತಿಯ, ಪರಶಿವನ ನಾನಾ ಅವತಾರಗಳ ಬಗ್ಗೆ ತಿಳಿದುಕೊಂಡಿದ್ದೆವು ಈ ಹಿಂದಿನ ವಿಡಿಯೋದಲ್ಲಿ. ಆದರೆ ನಾವಿಂದು ವಿಷ್ಣುವಿನ ನಾನಾ ಅವತಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿಷ್ಣುವಿನ ವಿವಿಧ ಅವತಾರಗಳಲ್ಲಿ 10 ಅವತಾರಗಳು ಸಾಕಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದ್ದು ಗರುಡ ಪುರಾಣದಲ್ಲಿ ಇದನ್ನು ಉಲ್ಲೇಖಿಸಲಾಗಿದೆ. ವಿಷ್ಣುವಿನ 10 ಅವತಾರಗಳನ್ನು ದಶಾವತಾರ ಎಂದು ಕರೆಯಲಾಗುತ್ತದೆ. ವಿವಿಧ ಗ್ರಂಥಗಳಲ್ಲಿ ಈ 10 ಅವತಾರಗಳು ಭಿನ್ನ ಭಿನ್ನವಾಗಿವೆ ಎಂದು ಉಲ್ಲೇಖ ಮಾಡಲಾಗಿದೆ. ಮೊದಲನೆಯದು ಮತ್ಸ್ಯಾವತಾರ. ಮತ್ಸ್ಯಾವತಾರದಲ್ಲಿ ವಿಷ್ಣುವು ಅರ್ಧ ಮೀನಿನ ದೇಹವನ್ನು ಇನ್ನರ್ಧ ಮನುಷ್ಯನ ಅವತಾರವನ್ನು ಹೊಂದಿದೆ. ಮತ್ಸ್ಯ ಪುರಾಣದ ಪ್ರಕಾರ ವಿಷ್ಣು ಅರ್ಧ ಮೀನಿನ ಆಕಾರವನ್ನು ತಾಳಿ ಮಾನವನ ನಾಯಕನಾದ ಮನುವಿಗೆ ದೊಡ್ಡ ಪ್ರವಾಹವಾಗುವ ಮಾಹಿತಿಯನ್ನು ನೀಡ್ತಾನೆ. ಈ ಪ್ರವಾಹದಿಂದ ಎಚ್ಚೆತ್ತುಕೊಳ್ಳುವಂತೆ ತಿಳಿಸ್ತಾನೆ. ಹಾಗೂ ಪ್ರವಾಹ ಎದುರಾದಾಗ ಮತ್ಸ್ಯಾವತಾರದಲ್ಲೇ ವಿಷ್ಣು ಮನುವಿಗೆ ಚಲಚರ ಜೀವಿಗಳನ್ನು, ವೇದಗಳನ್ನು, ಎಲ್ಲ ಸಸ್ಯಗಳ ಬೀಜಗಳನ್ನು ಸಂರಕ್ಷಿಸಲು ಹೇಳಿ ಸಹಕರಿಸ್ತಾನೆ. ಎರಡನೆಯದು ಕೂರ್ಮಾವತಾರ. ಕೂರ್ಮ ಎನ್ನುವುದು ವಿಷ್ಣುವಿನ ಅರ್ಧ ಆಮೆ ಮತ್ತು ಅರ್ಧ ಮನುಷ್ಯನ ಅವತಾರ. ಸಮುದ್ರ ಮಂಥನದ ಸಮಯದಲ್ಲಿ ಅಮೃತವನ್ನು ಪಡೆಯಲು ಸಮುದ್ರವನ್ನು ಕಡೆಯಬೇಕಾಯಿತು. ಆಗ ಕ್ಷೀರಸಾಗರವನ್ನು ಕಡೆಯಲು ಮಂದಾರ ಪರ್ವತವನ್ನು ಕಡುಗೋಲಾಗಿ ಮಾಡಿಕೊಂಡರು. ಈ ಕಡೆ ದೇವತೆಗಳು, ಆ ಕಡೆ ರಾಕ್ಷಸರು. ಸಮುದ್ರ ಮಂಥನ ಮಾಡುತ್ತಿರುವಾಗ ಮಂದಾರ ಪರ್ವತವು ಆಧಾರವಿಲ್ಲದೆ ಸಮುದ್ರಕ್ಕೆ ಕುಸಿಯತೊಡಗಿತು. ಆಗ ವಿಷ್ಣುವು ಅಮೃತ ಯಾವತ್ತಿದ್ದರೂ ದೇವತೆಗಳ ಪಾಲಿಗೆ ಸೇರಬೇಕೆಂದು ಅರ್ಧ ಕೂರ್ಮ ಅವತಾರವನ್ನು ತಾಳಿ ಪರ್ವತವನ್ನು ತನ್ನ ಬೆನ್ನ ಮೇಲೇರಿಸಿಕೊಂಡು ದೇವತೆಗಳಿಗೆ ಸಹಾಯ ಮಾಡ್ತಾನೆ. ಅದುವೇ ಕೂರ್ಮಾವತಾರ. ಮೂರನೆಯ ಅವತಾರ ವರಹ ಅವತಾರ. ವಿಷ್ಣುವಿನ ವರಹ ಅವತಾರವು ಅರ್ಧ ಮನುಷ್ಯನ ಮತ್ತು ಇನ್ನರ್ಧ ಹಂದಿಯ ಅವತಾರವಾಗಿದೆ. ಭೂಮಿಯನ್ನು ರಕ್ಷಿಸಲು ವಿಷ್ಣು ಎತ್ತಿದ ಅವತಾರ ಇದು. ವಿಷ್ಣು ತನ್ನ ವರಹ ಅವತಾರದಿಂದ ಹಿರಣ್ಯಾಕ್ಷ ಎನ್ನುವ ರಾಕ್ಷಸನನ್ನು ಸಂಹರಿಸಿ ಭೂಮಿಯ ವ್ಯಕ್ತಿತ್ವವನ್ನು ಅಥವಾ ಸ್ವರೂಪವನ್ನು ಹೊಂದಿರುವ ಭೂತಾಯಿಯನ್ನು ರಕ್ಷಿಸುತ್ತಾನೆ. ಈ ಸಂದರ್ಭದಲ್ಲಿ ಭೂತಾಯಿಯು ಮುಳುಗುವ ಸ್ಥಿತಿಯಲ್ಲಿದ್ದಳು. ಆದ್ದರಿಂದ ಆಕೆಯನ್ನು ಮೇಲೆತ್ತಲು ತನ್ನ ದಂತಗಳನ್ನು ಬಳಸ್ತಾನೆ ಎಂದು ಉಲ್ಲೇಖ ಮಾಡಲಾಗಿದೆ.
ನರಸಿಂಹ ಅವತಾರ. ವಿಷ್ಣುವಿನ ಇನ್ನೊಂದು ಅವತಾರವಾದ ನರಸಿಂಹ ಅವತಾರದಲ್ಲೂ ಈತ ಅರ್ಧ ಸಿಂಹದ ರೂಪವನ್ನು ಹಾಗೂ ಇನ್ನರ್ಧ ಮನುಷ್ಯನ ರೂಪವನ್ನು ಪಡೆದುಕೊಂಡಿದ್ದಾನೆ. ವಿಷ್ಣು ರಾಜ ಹಿರಣ್ಯಕಶ್ಯಪವನ್ನು ಸಂಹರಿಸಲು ಎತ್ತಿದ ಅವತಾರವಾಗಿದೆ ಇದು. ವಿಷ್ಣುವು ಹಿರಣ್ಯಕಶ್ಯಪನನ್ನು ಕೊಂದು ಪ್ರಹ್ಲಾದನನ್ನು ಬದುಕಿಸುವ ಈ ಸಂಪೂರ್ಣ ಕತೆ ಮನಮೋಹಕವಾಗಿದೆ. ಭೂಮಿಯಲ್ಲಿ ಶಾಂತಿ, ನೆಮ್ಮದಿ, ಸುವ್ಯವಸ್ಥೆ, ಸದಾಚಾರ ಮತ್ತು ಧರ್ಮ ಗಟ್ಟಿಯಾಗಿ ನೆಲೆ ನಿಲ್ಲಲು ವಿಷ್ಣು ನರಸಿಂಹ ಅವತಾರವನ್ನು ಎತ್ತುತ್ತಾನೆ. ತನ್ನ ಪರಮಭಕ್ತನಾದ ಪ್ರಹ್ಲಾದನ ಕೂಗಿಗೆ ಓಗೊಟ್ಟು ಬಂದ ಅವತಾರ ಪುರುಷ ಈತ. ವಾಮನ ಅವತಾರ. ವಾಮನ ಅವತಾರವು ವಿಷ್ಣುವಿನ ಕುಬ್ಜ ಬ್ರಾಹ್ಮಣ ಅವತಾರವಾಗಿದೆ. ರಾಕ್ಷಸರ ರಾಜನಾದ ಮಹಾಬಲಿಯ ಶಕ್ತಿಯನ್ನು ಪರೀಕ್ಷಿಸುವ ಸಲುವಾಗಿ ವಿಷ್ಣು ಈ ಅವತಾರವನ್ನು ಎತ್ತುತ್ತಾನೆ. ತ್ಯಾಗದ ವಿಚಾರದಲ್ಲಿ ರಾಕ್ಷಸ ರಾಜ ಮಹಾಬಲನೊಂದಿಗೆ ಸವಾಲನ್ನೊಡ್ಡಿ ಆತನನ್ನು ಭೂಮಿಯೊಳಗೆ ಕಳುಹಿಸುತ್ತಾನೆ. ವಿಷ್ಣುವಿನ ಈ ಅವತಾರವನ್ನು ಅಪಾರ ಏಕಾದಶಿ ಎಂದು ನೆನೆಯಲಾಗುತ್ತದೆ ಹಾಗೂ ಈ ಏಕಾದಶಿಯಲ್ಲಿ ವಾಮನ ಅವತಾರಕ್ಕೆ ವಿಶೇಷ ಪೂಜೆಯನ್ನು ಮಾಡಲಾಗುತ್ತದೆ. ಪರಶುರಾಮನ ಅವತಾರ. ವಿಷ್ಣುವಿನ ಈ ಪರಶುರಾಮನ ಅವತಾರವು ಓರ್ವ ಬ್ರಾಹ್ಮಣ ಕ್ಷತ್ರಿಯನ ರೂಪ. ಬ್ರಾಹ್ಮಣ ಕ್ಷತ್ರಿಯನೆಂದರೆ ಕ್ಷತ್ರಿಯರು ಯುದ್ಧಕ್ಕೆ ಎತ್ತಿದ ಕೈ, ಆದರೆ ಬ್ರಾಹ್ಮಣರು ಸಾಧ್ವಿಗಳು. ಈ ರೂಪದಲ್ಲಿ ವಿಷ್ಣು ಬ್ರಾಹ್ಮಣನಾಗಿದ್ದರೂ ಕೈಯಲ್ಲಿ ಕ್ಷತ್ರಿಯನಂತೆ ಕೊಡಲಿಯನ್ನು ಹಿಡಿತಾನೆ. ವಿಷ್ಣು ಈ ಅವತಾರವನ್ನು ಸಾಮಾನ್ಯ ಜನರಿಗೆ ನ್ಯಾಯ ನೀಡಲು ಎತ್ತಿದ ಅವತಾರವಾಗಿದೆ. ರಾಕ್ಷಸ ಕ್ಷತ್ರಿಯರು ತಮ್ಮ ಬಲವಾದ ದಬ್ಬಾಳಿಕೆಯಿಂದ ಜನರಿಗೆ ತೊಂದರೆಯನ್ನು ನೀಡ್ತಿರೋದನ್ನು ಗಮನಿಸಿದ ವಿಷ್ಣು ಪರಶುರಾಮನ ಅವತಾರದಲ್ಲಿ ಕ್ಷತ್ರಿಯರನ್ನ ಸಂಹಾರ ಮಾಡಿ ನ್ಯಾಯವನ್ನು ಕಾಪಾಡ್ತಾನೆ. ಮುಂದಿನ ಅವತಾರ ರಾಮಾವತಾರ. ರಾಮಾವತಾರ ಎಂದರೆ ಯಾಕೆ ತಾನೇ ಇಷ್ಟವಿಲ್ಲ? ರಾಮನು ಹಿಂದೂ ಧರ್ಮದ ಅತ್ಯಂತ ಪ್ರಭಾವಶಾಲಿ ದೇವತೆ. ಹಿಂದೂ ಧರ್ಮದಲ್ಲಿ ಈತನಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಆದರ್ಶ ಪುರುಷೋತ್ತಮ, ಮರ್ಯಾದ ಪುರುಷೋತ್ತಮ, ಹೀಗೆ ರಾಮನ ಹೊಗಳಿಕೆಯಲ್ಲಿ ಪದಗಳೇ ಸಾಲದು. ರಾಮಾಯಣದ ಮಹಾಕಾವ್ಯದಲ್ಲಿ ಪ್ರಮುಖ ಪಾತ್ರಧಾರಿ ಈತ. ಲಂಕಾದ ರಾಜ ರಾವಣನು ತನ್ನ ಮಾಯಾಜಾಲದಿಂದ ವನವಾಸದಲ್ಲಿದ್ದ ರಾಮನ ಪತ್ನಿ ಸೀತೆಯನ್ನು ಅಪಹರಿಸ್ತಾನೆ. ಈ ಸಂದರ್ಭದಲ್ಲಿ ರಾಮನು ರಾವಣನನ್ನು ಸಂಹರಿಸಿ ತನ್ನ ಪತ್ನಿ ಸೀತೆಯನ್ನು ರಕ್ಷಿಸ್ತಾನೆ. ಇನ್ನು ಕೃಷ್ಣನ ಅವತಾರ. ಶ್ರೀಕೃಷ್ಣ ಎಂದ ಒಡನೆ ಪ್ರೀತಿ, ಭಕ್ತಿ ಮನಸ್ಸಿನಲ್ಲಿ ಒಟ್ಟೊಟ್ಟಿಗೆ ಬರುತ್ತವೆ. ವಿಷ್ಣುವಿನ ಮತ್ತೊಂದು ಪ್ರಮುಖವಾದ ರೂಪವೆಂದರೆ ಅದುವೇ ಶ್ರೀಕೃಷ್ಣನ ಅವತಾರ. ಜನರಲ್ಲಿ ತಂತ್ರಗಾರಿಕೆ, ರಾಜಕೀಯ ಕುತಂತ್ರಗಳು ಹೆಚ್ಚಾಗುತ್ತಿವೆ ಎಂದು ತಿಳಿದ ವಿಷ್ಣು ಇದನ್ನು ನಾಶಗೊಳಿಸಲು ಕೃಷ್ಣನ ಅವತಾರವನ್ನು ಎತ್ತುತ್ತಾನೆ. ಜನರನ್ನು ದಬ್ಬಾಳಿಕೆ ಮಾಡ್ತಾ ಇದ್ದ ತನ್ನ ಸ್ವಂತ ಮಾವ ಕಂಸನನ್ನೇ ಸಂಹಾರ ಮಾಡ್ತಾನೆ ಹಾಗೂ ಮಹಾಭಾರತದಲ್ಲಿ ಪಾಂಡವರ ಸಲಹೆಗಾರನಾಗಿ ಕಾಣಿಸಿಕೊಳ್ತಾನೆ. ಮಹಾಭಾರತದ ಸೂತ್ರಧಾರನಾಗೂ ಇರ್ತಾನೆ.
ಬುದ್ಧಾವತಾರ. ಸಿದ್ಧಾರ್ಥನಾಗಿ ಜನಿಸಿದ ಗೌತಮ ಬುದ್ಧ ದಿನಗಳು ಕಳೆದಂತೆ ಸಂಸಾರ ಸರ್ವಸ್ವವನ್ನು ತೊರೆದು ಜ್ಞಾನವನ್ನು ಹುಡುಕಿಕೊಂಡು ವೈರಾಗಿಯಾಗಿ ಹೊರಡುತ್ತಾನೆ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂತೆ ಈತ ಸರ್ವಜ್ಞಾನಿ. ಬೌದ್ಧ ಧರ್ಮದ ಸಂಸ್ಥಾಪಕನಾದ ಗೌತಮ ಬುದ್ಧ ಜನರು ತಮ್ಮ ದುಃಖವನ್ನು ಕೊನೆಗೊಳಿಸಲು 8 ಮಾರ್ಗಗಳನ್ನು ಸೂಚಿಸಿದ್ದಾನೆ. ಮುಂದಿನದೇ ಕಲ್ಕಿ. ಕಲ್ಕಿ ವಿಷ್ಣುವಿನ 10ನೆಯ ಹಾಗೂ ಕೊನೆಯ ಅವತಾರವಾಗಿದೆ. ಅಶ್ವಾರೂಢನಾಗಿ ಕೈಯಲ್ಲಿ ಖಡ್ಗ ಹಿಡಿದು ಕಲಿಯುಗವನ್ನು ನಾಶಗೊಳಿಸಿದ ಮಹಾನ್ ಪುರುಷ ವಿಷ್ಣು ತನ್ನ ಕಲ್ಕಿ ಅವತಾರದಲ್ಲಿ ಕಾಳಿ ಎನ್ನುವ ರಾಕ್ಷಸನನ್ನು ಸೋಲಿಸಿ ಸತ್ಯಯುಗದ ಆರಂಭಕ್ಕೆ ಕಾರಣೀಭೂತನಾಗುತ್ತಾನೆ. ವಿಷ್ಣುವಿನ ಕಲ್ಕಿ ಅವತಾರವನ್ನು ಯೋಧನಂತೆ ಸೃಷ್ಟಿಸಲಾಗಿದೆ. ಕಲ್ಕಿ ಅವತಾರದಲ್ಲಿ ವಿಷ್ಣುವು ಎಲ್ಲಿ ಹುಟ್ಟಿ ಬರುತ್ತಾನೆ, ಹೇಗೆ ಹುಟ್ಟಿ ಬರುತ್ತಾನೆ, ಹೇಗೆ ಈ ಕಲಿಯುಗವನ್ನು ಅಂತ್ಯ ಮಾಡುತ್ತಾನೆ ಎನ್ನುವುದೇ ಎಲ್ಲರಿಗೂ ಸೋಜಿಗದ ಸಂಗತಿಯಾಗಿದೆ. ಹೀಗೆ ಮಹಾವಿಷ್ಣುವು 10 ಅವತಾರಗಳನ್ನು ಎತ್ತಲು ಭೂಮಿಯ ಮೇಲಿರುವ ಕೆಟ್ಟ ಗುಣಗಳನ್ನು ನಾಶಪಡಿಸುವುದೇ ಕಾರಣವಾಗಿದೆ. ಪ್ರಮುಖವಾಗಿ ಭೂಮಿಯ ಮೇಲೆ ತುಂಬುತ್ತಿರುವ ಅಪನಂಬಿಕೆ, ಅಧರ್ಮ, ಜನಗಳಲ್ಲಿ ಮೋಸ, ದುಗುಡ, ಅವಿಶ್ವಾಸ ಇವೆಲ್ಲವನ್ನು ನಾಶ ಮಾಡಲು ಪ್ರಮುಖವಾಗಿ ದಶಾವತಾರಗಳಲ್ಲಿ ಮಹಾವಿಷ್ಣುವು ಬಂದು ಜನಗಳನ್ನು ಉದ್ಧರಿಸ್ತಾನೆ ಹಾಗೂ ಜನರಿಗೆ ತಿಳುವಳಿಕೆಯನ್ನು ನೀಡ್ತಾನೆ ಎಂದು ನಂಬಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.